ನಮ್ಮನ್ನು ಹೇಗೆ ಬೇರೆ ಬೇರೆಯಾಗಿ ಗುರುತಿಸುವುದು? ಆಧಾರ್ ಕಾರ್ಡಿಗೆ ಹೋದರೆ ಹೆಬ್ಬೆಟ್ಟು, ಲೆಫ್ಟ್ ಎಲ್ ಟಿ ಎಮ್. ಇದನ್ನು ಪ್ರಪಂಚದಲ್ಲಿ ಪ್ರಪ್ರಥಮವಾಗಿ ಕಂಡುಕೊಂಡಿದ್ದ ಅಗಸ್ತ್ಯರು. ನಮ್ಗೆ ಯಾರಿಗೂ ಗೊತ್ತಿಲ್ಲ. ಉತ್ತರಾಖಂಡದಲ್ಲಿ ರಾಮ ಪಟ್ಟಾಭಿಷೇಕ ಆದ ನಂತರ ಅಗಸ್ತ್ಯರು ಒಂದು ಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಅದರಲ್ಲಿ ಮನುಕುಲದ ಆದಿಯಿಂದ ರಾಮ ಪಟ್ಟಾಭಿಷೇಕ ಆಗುವ ತನಕ ಏನು ನಡೆಯಿತು ಅಂತ ಹೇಳೋದನ್ನು ಸಾದರಪಡಿಸ್ತಾರೆ. He was greatest historian, not only greatest historian, ಗ್ರಂಥಗಳನ್ನು ರಚಿಸಿ, ಗ್ರಂಥಗಳನ್ನು how to store it. He was the first librarian of the world. ಇವತ್ತು ಕೆಲವೊಂದು ಮಠ ಮಂದಿರದವರು ಯೋಚನೆ ಮಾಡ್ತಾರೆ, ಸಾಗರದಾಚೆಗೆ ಹೋಗಬೇಕಾ ಬೇಡವಾ ಅಂತ ಹೇಳಿ. ಪ್ರಪ್ರಥಮದಲ್ಲಿ ಬುನಾದಿ ಯಾರು? ಅಗಸ್ತ್ಯರು. ಮಲೇಷ್ಯಾಕ್ಕೆ ತಗೊಂಡೋದ್ರು, ಇಂಡೋನೇಷ್ಯಾಕ್ಕೆ ನಮ್ಮ ಸಂಸ್ಕೃತಿ ತಗೊಂಡೋದ್ರು. ಇವತ್ತು ಅಲ್ಲಿ ಎಲ್ಲಾದರೂ ಎಸ್ಕವೇಷನ್ ಮಾಡಿದರೆ ಸಿಗುವುದು ಶಿವಲಿಂಗ, ಅದರ ಒಟ್ಟಿಗೆ ಅಗಸ್ತ್ಯರ ವಿಗ್ರಹ. ಗೌತಮ ಬುದ್ಧನೊಂದಿಗೆ ಸಂವಾದ ಮಾಡಿದಂಥ ಏಕಮಾತ್ರ ಋಷಿ ಅಗಸ್ತ್ಯರು. ಯಾಕಂದ್ರೆ ಅಗಸ್ತ್ಯರು ಮು ನಾಲ್ಕು ಯುಗದಲ್ಲಿಯೂ ಬದುಕಿದವರು. ಗಾಂಧಿ ಗ್ರಾಮ ಯೂನಿವರ್ಸಿಟಿಯಲ್ಲಿ ಅಗಸ್ತ್ಯರ ಬಗ್ಗೆ ಒಂದು ಕಾನ್ಫರೆನ್ಸ್ ಏರ್ಪಡಿಸಿದರು. ಅಲ್ಲಿ ಮಕ್ಕಳು ವಿವಿಧ ಧಾನ್ಯಗಳಿಂದ ಅಗಸ್ತ್ಯರ ಒಂದು ಚಿತ್ರವನ್ನು ಮಾಡಿದ್ರು. ನಾನು ಅವರಿಗೆ ಕೇಳಿದೆ, ಯಾಕೆ ಧಾನ್ಯಗಳಿಂದ ಚಿತ್ರವನ್ನು ಮಾಡಿದ್ದೀರಿ ಅಂತ. ಅದಕ್ಕೆ ಅವರು ಹೇಳಿದರು, ಈ ಧಾನ್ಯವನ್ನ ಈ ಊರಿಗೆ ಪರಿಚಯಿಸಿದವರು ಅಗಸ್ತ್ಯರೇ ಅಂತ. ಅಷ್ಟು ಪ್ರಾಚೀನರು ಅಗಸ್ತ್ಯರು. ಉತ್ತರದಲ್ಲಿ ಗಂಗಾ ಇದೆ, ಯಮುನೆ ಇದೆ, ಸರಸ್ವತಿ ಇದ್ದಳು ಇಬ್ಬುಗತಳಾಗಿದ್ದಾಳೆ, ಸಿಂಧು ಇದೆ. ದಕ್ಷಿಣದಲ್ಲಿ ನೀರಿನ ಸಮಸ್ಯೆ ಇತ್ತು. ಅಗಸ್ತ್ಯರು ಕೈಲಾಸದಿಂದ ಕಮಂಡಲದಲ್ಲಿ ತಂದರು ಕಾವೇರಿಯನ್ನ. ತಾಮ್ರಪರ್ಣಿ ಶಿವಪಾರ್ವತಿಯರನ್ನ ಬರಮಾಡಿಕೊಂಡು ಅವರ ಪಾದಕ್ಕೆ ಜಲಾಭಿಷೇಕ ಮಾಡಲು ಅದೇ ತಾಮ್ರಪರ್ಣಿ ನದಿ ಆಯಿತು. ತಿರುಪತಿಯಲ್ಲಿ ಸುವರ್ಣಮುಖಿ ನದಿಯನ್ನ ತಂದರು. ಇವತ್ತು ತಿರುಪತಿಗೆ ಹೋದರೆ ನಮಗೇನಾದ್ರೂ ನಾವು ನೀರು ಕುಡಿದಿದ್ರೆ ಅದು ಅಗಸ್ತ್ಯರ ಕೃಪೆ. ಆಕಾಶ ಗಂಗೆಯನ್ನ ಭೂಮಿಗೆ ಪರಿಸಿದರು. ನಮ್ಮ ಧಾರವಾಡದಲ್ಲಿ ಒಂದು ಅಗಸ್ತ್ಯ ಗುಂಡಿ ಅಂತ ಇದೆ, ಅದು ಶಾಲ್ಮಲಿ ನದಿಯಲ್ಲಿ ಪ್ರಾರಂಭ ಆಗುತ್ತೆ. ಅದು ಲೋಪಾಮುದ್ರೆಗಾಗಿ ಅಗಸ್ತ್ಯರು ಬರೆಸಿದಂತಹ ಜಲ. ದಕ್ಷಿಣ ಭಾರತದಲ್ಲಿ ಎಷ್ಟು ಅಗಸ್ತ್ಯ ತೀರ್ಥಗಳು ಇವೆ ಅಂತ ಹೇಳಲಿಕ್ಕೆ ಅಸಾಧ್ಯ. ಬಹಳ ಆಳವಾಗಿ ಹೋದಾಗ ನಮಗೆ ಕಾಣಿಸುವಂಥ ವಿಷಯ ಏನಂದರೆ ವಾಟರ್, ನೀರು, ಇದರ ಬಗ್ಗೆ ಅಗಸ್ತ್ಯರು ಸಂಪೂರ್ಣ ಹಿಡಿತವನ್ನು ಸಾಧಿಸಿದ್ದರು. ಅಗಸ್ತ್ಯರ ಪುರಂದರ ಕಾವ್ಯದಲ್ಲಿ ಅಗಸ್ತ್ಯರು ಹೇಳ್ತಾರೆ, ವಾಟರ್ನಲ್ಲಿ ಎರಡು ಕಂಪೋನೆಂಟ್ ಇದೆ ಅಂತ ನೀರಿನಲ್ಲಿ. ಒಂದು ಊರ್ಧ್ವವಾಯು ಹೈಡ್ರೋಜನ್, ಇನ್ನೊಂದು ಆಕ್ಸಿಜನ್ ಪ್ರಾಣವಾಯು. ಯಾರಾದರೂ ಮಕ್ಕಳಿಗೆ ನಾವು ಮಾಸ್ಟರ್ಗಳು ಹೇಳ್ಕೊಡ್ತೀವಾ, ನಮ್ಮ ಪ್ರಾಚೀನ ಋಷಿಗಳು ಈ ವಾಟರ್ ಕಾಂಪೊನೆಂಟನ್ನು ಕಂಡುಹಿಡಿದ್ರು ಅಂತೇಳಿ ಎಲ್ಲಿಯಾದರೂ ನಾವು ಉಲ್ಲೇಖಿಸ್ತವ? ಮೊನ್ನೆ ಸುನೀತಾ ವಿಲಿಯಮ್ಸ್ ಅಂತರಿಕ್ಷದಲ್ಲಿ ತೇಲಾಡ್ತಾ ಇದ್ದುದನ್ನು ನೋಡಿ ಆತಂಕ ಪಡ್ತಾ ಇದ್ವು, ಖುಷಿ ಪಡ್ತಾ ಇದ್ವು, ಹೆಮ್ಮೆ ಪಡ್ತಾ ಇದ್ವು.
ಅಗಸ್ತ್ಯರ ಲಿಟ್ರೇಚರನ್ನು ನೋಡಿದರೆ ಅಂತರಿಕ್ಷದಲ್ಲಿ ಕೂತು ಪೂರ್ತಿ ಭೂಮಂಡಲ ಮಾತ್ರ ಅಲ್ಲ, ಸೌರಮಂಡಲವನ್ನೇ ಅವರು ವಿವರಿಸಿದ್ದಾರೆ. ಅಂತಹ ಒಂದು ಕಾಸ್ಮಿಕ್ ವಿಜ್ಞಾನವನ್ನು, ಕಾಸ್ಮಿಕ್ ಸೈನ್ಸಲ್ಲಿ ಪೂರ್ಣತ್ವವನ್ನು ಪಡೆದಂತಹ ಅಗಸ್ತ್ಯರನ್ನು ನಾವು ಮರೆತು ಬಿಟ್ಟಿದ್ದೇವೆ. ಜನರಿಗೆ ಬೇಕಾದಂತಹ ಸರ್ವ ವಿದ್ಯೆಗಳನ್ನು ಅಗಸ್ತ್ಯರು ನಮಗೆ ಕಲಿಸಿದರು. ಮೊನ್ನೆ ತಮಿಳುನಾಡಿನ ಮುಖ್ಯಮಂತ್ರಿಗಳು ಒಂದು ಹೇಳಿದರು, ಮೆಟಲರ್ಜಿಯಲ್ಲಿ ನಾವು ಜಗತ್ತಿಗೆ ಪಾಯ್ನರ್ಸ್ ಅಂತ, ನಾವೇ ಅದನ್ನು ಕಲಿಸಿಕೊಟ್ಟಿದ್ದು ಅಂತ. ನಿಮಗೆ ಯಾರು ಕಲಿಸಿಕೊಟ್ಟರು ಅಂತ ಹೇಳುವಂತಹ ಪ್ರಶ್ನೆ. ಅಗಸ್ತ್ಯರ ಗ್ರಂಥಗಳನ್ನು ನೋಡಿ, ಪೆರುನೂಲ್ ಕಾವ್ಯಂ ಸಂಗಮ್ ಸೆಕೆಂಡ್ ಆದ ನಂತರ, ಅಂದರೆ ಕಲಿಯುಗದ ಆದಿಭಾಗದಲ್ಲಿ ಬರೆದಂತಹ ಗ್ರಂಥ. ಅದರಲ್ಲಿ ಅಗಸ್ತ್ಯರು ನಾನಾ ಮೆಟಲ್ಸಿನ ಬಗ್ಗೆ ಹೇಳ್ತಾರೆ. ಯಾವ ಯಾವ ಲೋಹ ನಮ್ಮ ಶರೀರದ ಯಾವ ಯಾವ ಅಂಗಗಳ ಒಟ್ಟಿಗೆ ಅದು ಜೋಡಣೆ ಇದೆ, ಯಾವ ಲೋಹದ ಕೊರತೆ ಆದರೆ ಯಾವ ಅಂಗಕ್ಕೆ ಅದು ಎಫೆಕ್ಟ್ ಆಗ್ತದೆ ಅಂತ ಹೇಳೋದನ್ನು ಅಗಸ್ತ್ಯರು ಬರೆದಿದ್ದಾರೆ. ಜನರಿಗೆ ಉದ್ಯೋಗ ಆಗಬೇಕು, ಅದಕ್ಕೆ ಅಗಸ್ತ್ಯರು ಪ್ರಪ್ರಥಮವಾಗಿ ಕಲಿಸಿದಂಥ ಒಂದು ಉದ್ಯೋಗ ಏನಂದರೆ ಸ್ಟೋನ್ ಕ್ರಷಿಂಗ್. ಬೋವಿಗಳು ಅಗಸ್ತ್ಯರನ್ನು ಅಪ್ಪ ಅಂತಂತಾರೆ. ಇನ್ನು ಕಾಡಿನಲ್ಲಿ ಬದುಕುವಂಥ ವನವಾಸಿ ಬಂಧುಗಳು, ಕಾನಿ ಅಂತ ಹೇಳುವಂಥ ಒಂದು ಮೂಲ ನಿವಾಸಿಗಳು ಕೇರಳದ ಪುದುಗೈ ಮಲೆಯಲ್ಲಿದ್ದಾರೆ. ಅಲ್ಲಿಗೆ ಹೋದರೆ ಅವರು ಅಲ್ಲೊಂದು ಅಗಸ್ತ್ಯರ ಬಹಳ ದೊಡ್ಡ ವಿಗ್ರಹ ಇದೆ, ಅದಕ್ಕೆ ಪೂಜೆ ಮಾಡೋರು ಅವರೇ, ಅವರು ಅಗಸ್ತ್ಯರನ್ನ ಅಪ್ಪ ಅಂತಂತಾರೆ. ಇನ್ನು ಬೇರೆ ಬೇರೆ ವರ್ಗದವರು, ಒಂದು ಬ್ರಾಹ್ಮಣ ವರ್ಗದವರನ್ನ ದಕ್ಷಿಣಕ್ಕೆ ತಗೊಂಡು ಬಂದು ತಮಿಳುನಾಡಿನಲ್ಲಿ ಪ್ರಪ್ರಥಮವಾಗಿ ಅವರು ಕೂರಿಸಿದರು ವೇದವನ್ನು ಪ್ರಸಾರ ಮಾಡೋದಕ್ಕೆ. ಅದು ಇವತ್ತು ವೇದಾರಣ್ಯ ಅಂತ ಹೇಳುವ ಸ್ಥಿತಿ ಹೆಸರಿನಿಂದ ಗುರುತಿಸಲ್ಪಡುತ್ತದೆ. ಅಗಸ್ತಿ ಅಗಸ್ತ್ಯ ಪಲ್ಲಿ ಅಂತ ಹೇಳುವಂಥ ದೇವಸ್ಥಾನ ಅಲ್ಲಿ ಪಕ್ಕದಲ್ಲೇ ಇದೆ. ಇನ್ನು ಕರ್ನಾಟಕಕ್ಕೆ ಬರೋಣ. ಇಲ್ಲಿ ಅಗಸ್ತ್ಯರ ಕೊಡುಗೆ ಗ್ರಾಮ ಗ್ರಾಮಕ್ಕಿದೆ. ಅದರಲ್ಲಿ ವಿಶೇಷವಾಗಿ ದ್ವಾಪರದಲ್ಲಿ ಅಗಸ್ತ್ಯರ ಆಶ್ರಮ ಇಲ್ಲೇ ಇತ್ತು. ಎಲ್ಲಿ ಅಂತಂದರೆ ನಮ್ಮ ತಲಕಾಡು ಮತ್ತು ಟಿ ನರಸೀಪುರ ರೀಜನ್ನಲ್ಲಿ. ಇದಕ್ಕೆ ಸಿದ್ಧಾರಣ್ಯ ಅಂತ ಹೇಳುವ ಹೆಸರಿತ್ತು. ಆಮೇಲೆ ಅದಕ್ಕೆ ಗಜಾರಣ್ಯ ಅಂತ ಹೇಳುವ ಹೆಸರು ಬಂತು. ಅಗಸ್ತ್ಯರ ಗ್ರಂಥಗಳಲ್ಲಿ ನೋಡಿದರೆ ಕರ್ನಾಟಕಕ್ಕೆ ಕರಿದೇಶ ಅಂತ ಅಗಸ್ತ್ಯರು ಕರೀತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲಿ ಒಂದೊಂದು ಊರಿನಲ್ಲಿಯೂ ಅಗಸ್ತ್ಯರ ತಪಸ್ಸಿನ ಜಾಗಗಳಿದೆ. ಅದಕ್ಕೆ ಪಾಡಿ ಅಂತ ಹೇಳುವಂಥ ಒಂದು ಜೋಡಣೆ ಆಗ್ತದೆ ಗ್ರಾಮದ ಹೆಸರಿನೊಟ್ಟಿಗೆ. ಕರೋಪಾಡಿ ಅಂತ ಇರ್ಬೋದು, ಅಂಬಲಪಾಡಿ ಅಂತ ಇರ್ಬೋದು, ಈ ಥರದ ಕುದುರೆಪಾಡಿ ಅಂತ ಅಲ್ಲೆಲ್ಲ ಅಗಸ್ತ್ಯರ ಸ್ಥಾನ ಇದೆ. ಅಗಸ್ತ್ಯರು ಹೇಳ್ತಾರೆ, ಎಲ್ಲವೂ ಶಕ್ತಿ, ಎಲ್ಲವೂ ಶಕ್ತಿಯಿಂದ ಉತ್ಪತ್ತಿ ಆಗುತ್ತೆ. ಶಿವನೂ ಶಕ್ತಿಯೇ, ಪಾರ್ವತಿಯೂ ಶಕ್ತಿಯೇ. ಶಕ್ತಿಯಲ್ಲಿ ಎಲ್ಲವೂ ಲೀನ ಆಗ್ತಾರೆ ಅಂತ. ಇದು ಅಂತಿಮ ಸತ್ಯ. ಇನ್ನು ವೈವಿಧ್ಯಮಯವಾದಂತಹ ನಮ್ಮ ಬದುಕು, ಎಲ್ಲರಿಗೂ ಒಂದೇ ಪ್ರವೃತ್ತಿ ಇರುವುದಿಲ್ಲ, ಪ್ರವೃತ್ತಿ ಬೇರೆ ಬೇರೆ ಇರುತ್ತದೆ. ಆದರೆ ಆಂತರಿಕವಾಗಿ ನಾವೆಲ್ಲ ಆ ಶಕ್ತಿಯ ಒಂದು ಪಾರ್ಟ್. ನಮ್ಮನ್ನು ಹೇಗೆ ಬೇರೆ ಬೇರೆಯಾಗಿ ಗುರುತಿಸುವುದು? ಆಧಾರ್ ಕಾರ್ಡಿಗೆ ಹೋದರೆ ಹೆಬ್ಬೆಟ್ಟು, ಲೆಫ್ಟ್ ಎಲ್ ಟಿ ಎಮ್.
ಇದನ್ನು ಪ್ರಪಂಚದಲ್ಲಿ ಪ್ರಪ್ರಥಮವಾಗಿ ಕಂಡುಕೊಂಡಿದ್ದ ಅಗಸ್ತ್ಯರು, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಓಂ ಅಂಗುಲ ಪ್ರಮಾಣಾಯ ನಮಃ ಅಂತ ಅಗಸ್ತ್ಯರಿಗೆ ಒಂದು ಅಷ್ಟೋತ್ತರದಲ್ಲಿ ಹೆಸರು ಇದ್ದಿದೆ. ಅಗಸ್ತ್ಯರ ಎಲ್ಲ ನಾಡಿಗಳಲ್ಲಿ ಈಗ ಈಗ ತಾನೇ ನಮ್ಮ ನಂದೀಶ್ ಅಂಚೆಯವರು ಹೇಳಿದರು, ಹೆಬ್ಬೆಟ್ಟಿನ ಮೂಲಕವಾಗಿ ಅವರ ಪೂರ್ತ ಎಲ್ಲ ವಿಷಯಗಳು ಭೂತ ಭವಿಷ್ಯ ವರ್ತಮಾನವು ಅದರಲ್ಲಿ ಬಂತು ಅಂತ ಹೇಳತಕ್ಕಂಥದ್ದು. ಈ ಒಬ್ಬರನ್ನ ಹೆಬ್ಬೆಟ್ಟಿನ ಗುರುತಿನ ಮೂಲಕ ಗುರುತಿಸಬಹುದು ಅಂತ ಹೇಳೋದನ್ನ ಜಗತ್ತಿಗೆ ಅಗಸ್ತ್ಯರು ಸಾರಿದರು. ಇನ್ನು ಭಾಷೆ ಸಂಸ್ಕೃತ ಅಗಸ್ತ್ಯರು ದಕ್ಷಿಣಕ್ಕೆ ಬರುವಾಗಲೇ ಬರುವಾಗಲೇ ಬಹಳ ಪ್ರಬುದ್ಧವಾದಂಥ ಭಾಷೆ ಆಗಿತ್ತು. ಅವರು ಬಂದು ನೆಲೆಸಿದ್ದು ದಕ್ಷಿಣದ ತುದಿಯಲ್ಲಿ, ಅಲ್ಲಿ ತಮಿಳುನಾಡಲ್ಲಿ. ಇನ್ನೂ ತಮಿಳುನಾಡಂದರೆ ಇನ್ನೂ ಭೂಭಾಗ ಇನ್ನೂ ಹೆಚ್ಚಿತ್ತು. ಅದು ಮುಂದೆ ಫ್ಲಡ್ಡಲ್ಲಿ ಮುಳುಗಿ ಹೋಗುತ್ತೆ. ಕುಮಾರಖಂಡ ಅಂತ ಹೇಳುವಂತಹ ಒಂದು ಖಂಡವೂ ಇತ್ತು. ಈ ತಮಿಳಿನಲ್ಲಿ ಮೂಲತಃವಾಗಿ ಹದಿನೆಂಟು ಅಕ್ಷರಗಳು ಮಾತ್ರ ಇದ್ದುವಂತೆ. ಉಳಿಕೆ ಅಕ್ಷರಗಳನ್ನು ಅಗಸ್ತ್ಯರು ಸೇರಿಸಿದರು. ಸೇರಿಸಿ ಅದನ್ನು ಪ್ರಬುದ್ಧ ಭಾಷೆಯನ್ನಾಗಿ ಮಾಡಿದ್ರು. ಹೇಗೆ ಮಾಡಿದರು? ವ್ಯಾಸರನ್ನು ಕರೆಸಿ ಸಾಹಿತ್ಯಗಳನ್ನು ಮಾಡಿಸಿದರು ತಮಿಳಲ್ಲಿ. ವಾಲ್ಮೀಕಿಯನ್ನು ಕರೆಸಿ ಸಾಹಿತ್ಯಗಳನ್ನು ಮಾಡಿದರು. ನಾನಾ ಸಿದ್ಧರುಗಳನ್ನು ಕರೆಸಿ ಸಾಹಿತ್ಯಗಳನ್ನು ಮಾಡಿದರು. ಅಗಸ್ತ್ಯರು ಅವರ ಗ್ರಂಥದಲ್ಲಿ ಹೇಳ್ತಾರೆ, ಹತ್ತು ಲಕ್ಷ ಶ್ಲೋಕಗಳನ್ನು ನಾನು ಬರೆದಿದ್ದೇನೆ ಅಂತ ಹೇಳಿ. ನಾಡಿ ಗ್ರಂಥ ಇರ್ಬೋದು ಅಥವಾ ಬೇರೆ ಬೇರೆ ಪುರಾಣಕ್ಕೆ ಸಂಬಂಧವಾದಂಥ ಪರ ಗ್ರಂಥಗಳಿರ್ಬೋದು. ಉತ್ತರ ಕಾಂಡದಲ್ಲಿ ರಾಮ ಪಟ್ಟಾಭಿಷೇಕ ಆದ ನಂತರ ಅಗಸ್ತ್ಯರು ಒಂದು ಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಅದರಲ್ಲಿ ಮನುಕುಲದ ಆದಿಯಿಂದ ರಾಮ ಪಟ್ಟಾಭಿಷೇಕ ಆಗುವ ತನಕ ಏನು ನಡೆಯಿತು ಅಂತ ಹೇಳೋದನ್ನು ಸಾದರಪಡಿಸ್ತಾರೆ. He was greatest historian, not only greatest historian, ಗ್ರಂಥಗಳನ್ನು ರಚಿಸಿ ಗ್ರಂಥಗಳನ್ನು how to store it. He was the first librarian of the world. ಇದು ನಮಗೆ ಗೊತ್ತಿಲ್ಲ. ಪತ್ತಾಯಿ ಅಂತ ಹೇಳುವಂಥ ಒಂದು ಪೆಟ್ಟಿಗೆಯನ್ನು ಅಗಸ್ತ್ಯರು ರೆಫರ್ ಮಾಡ್ತಾರೆ. ಅದರಲ್ಲಿ ಸ್ಟೋರ್ ಮಾಡಬೇಕು, ಏರ್ ಟೈಟ್ ಇರಬೇಕು, ಫ್ಲಡ್ ಬಂದರೂ ಮುಳುಗೋದಿಲ್ಲ. ಗ್ರಂಥಗಳನ್ನು ಪ್ರೊಟೆಕ್ಟ್ ಮಾಡುವಂಥದ್ದು ಬಹಳ ಅಗತ್ಯ. ಎರಡು ಸಂಗಮಗಳ ಲಿಟ್ರೇಚರ್ಗಳೆಲ್ಲ ಈ ಥರ ಸ್ಟೋರ್ ಮಾಡದೆ ಅವು ನಾಶ ಆದವು ಅಂತ ಹೇಳುವಂಥ ಮಾತನ್ನು ಅಗಸ್ತ್ಯರು ಪೆರುನೂಲು ಕಾವ್ಯದಲ್ಲಿ ಹೇಳ್ತಾರೆ. ಉತ್ತರ ದಕ್ಷಿಣ ಒಂದೇ ಅಂತ ಹೇಳುವಂಥದ್ದು ಅಗಸ್ತ್ಯರ ನಿಲುವು ಮಾತ್ರ ಅಲ್ಲ, ಇಡೀ ಪ್ರಪಂಚವೇ ಒಂದು. ನಮ್ಮ ಸಂಸ್ಕೃತಿಯನ್ನು ಸಾಗರದಾಚೆಗೆ ತಗೊಂಡು ಹೋದರು. ಇವತ್ತು ಕೆಲವೊಂದು ಮಠ ಮಂದಿರದವರು ಯೋಚನೆ ಮಾಡ್ತಾರೆ, ಸಾಗರದಾಚೆಗೆ ಹೋಗಬೇಕಾ ಬೇಡವಾ ಅಂತ ಹೇಳಿ. ಪ್ರಪ್ರಥಮದಲ್ಲಿ ಬುನಾದಿ ಯಾರು? ಅಗಸ್ತ್ಯರು. ಮಲೇಷ್ಯಾಕ್ಕೆ ತಗೊಂಡೋದ್ರು, ಇಂಡೋನೇಷ್ಯಾಕ್ಕೆ ನಮ್ಮ ಸಂಸ್ಕೃತಿ ತಗೊಂಡೋದ್ರು. ಇವತ್ತು ಅಲ್ಲಿ ಎಲ್ಲಾದರೂ ಎಸ್ಕವೇಷನ್ ಮಾಡಿದರೆ ಸಿಗುವುದು ಶಿವಲಿಂಗ, ಅದರ ಒಟ್ಟಿಗೆ ಅಗಸ್ತ್ಯರ ವಿಗ್ರಹ. ಥಾಯ್ಲ್ಯಾಂಡ್ಗೆ ತಗೊಂಡೋದ್ರು, ಕ್ಯಾಂಬೋಡಿಯಾಕ್ಕೆ ತಗೊಂಡೋದ್ರು, ವಿಯೆಟ್ನಾಂಗೆ ತಗೊಂಡೋದ್ರು. ಗೌತಮ ಬುದ್ಧನೊಂದಿಗೆ ಸಂವಾದ ಮಾಡಿದಂಥ ಏಕಮಾತ್ರ ಋಷಿ ಅಗಸ್ತ್ಯರು. ಯಾಕಂದರೆ ಅಗಸ್ತ್ಯರು ಮು ನಾಲ್ಕು ಯುಗದಲ್ಲಿಯೂ ಬದುಕಿದವರು. ಇವತ್ತು ಅಗಸ್ತ್ಯರು ಜೀವಂತವಾಗಿದ್ದಾರೆ, ಆದರೆ ಕಾಣಿಸ್ಕೊಳ್ಳೋದಿಲ್ಲ. ಯಾಕಂದರೆ ಇವತ್ತಿನ ಮನುಷ್ಯನ ಬುದ್ಧಿ ಇದೆಯಲ್ಲ, ಅದನ್ನು ಸ್ವೀಕಾರ ಯೋಗ್ಯವಾದಂತಹ ಮನಸ್ಸು ನಮ್ಮಲ್ಲಿಲ್ಲ. ಅಂತಹ ಮಹರ್ಷಿಗಳ ಬಗ್ಗೆ ಗ್ರಂಥವನ್ನು ಬರೆಯುವುದರ ಮುಂಚೆ ಒಂದು ಘಟನಾವಳಿಗಳನ್ನು ಆಗಿದ್ದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಬಂಧುಗಳೇ, ಅಗಸ್ತ್ಯರ ಬಗ್ಗೆ ಒಂದು ವಿಶೇಷವಾದಂತಹ ಸಂಶೋಧನೆ ಮಾಡಬೇಕು ಅಂತ ಮನಸ್ಸಿಗೆ ಬಂತು.
ಅದಕ್ಕೆ ನಮ್ಮ ಮಾತಾ ಅಮೃತಾನಂದಮಯಿ ದೇವಿಯವರ ಶಿಷ್ಯಂದಿರಾದಂಥ ಡಾಕ್ಟರ್ ಜಗ್ಗು ಅವರು ನನಗೆ ಪ್ರೇರಣೆ ಕೊಟ್ಟರು. ಅಮ್ಮನ ಬಳಿ ಹೋಗಿ ಕೇಳಿದೆ, ಅಮ್ಮ ಈ ಥರ ಸಂಶೋಧನೆ ಒಂದು ಮಾಡಬೇಕು ಅಂತ ಹೇಳಿ. ಅಮ್ಮ ಆಯಿತು, ಅದನ್ನು ಮಾಡು, ನಮ್ಮ ಯೂನಿವರ್ಸಿಟಿ ಸಮೇತ ನಮ್ಮ ನಿನ್ನೊಟ್ಟಿಗೆ ಇರ್ತಾರೆ ಅಂತ ಹೇಳಿದರು. ಆ ನಂತರ ಒಂದು ಕಮಿಟಿ ಮಾಡಿದವು. ನನಗೆ ಅರ್ ಆಯಿತು, ಇದು ಹೆಚ್ಚು ಪ್ರೋಗ್ರೆಸ್ ಆಗೋದಿಲ್ಲ, ಯಾಕಂತಂದರೆ ಅಗಸ್ತ್ಯರ ಲಿಟ್ರೇಚರ್ಗಳು ಇರುವುದೆಲ್ಲ ಪ್ರಾಚೀನ ತಮಿಳಿನಲ್ಲಿ, ಅದು ಟ್ರಾನ್ಸ್ಲೇಷನ್ ಆಗೋ ತನಕ ಹೆಚ್ಚಿನ ಪ್ರೋಗ್ರೆಸ್ ಸಾಧ್ಯ ಇಲ್ಲ ಅಂತ. ನಾನು ಆವಾಗ ಭಾರತೀಯ ಭಾಷಾ ಸಮಿತಿಯ ಅಧ್ಯಕ್ಷರಾದಂಥ ಚಾಮು ಕೃಷ್ಣಶಾಸ್ತ್ರಿಗಳನ್ನು ಅಪ್ರೋಚ್ ಮಾಡಿದೆ. ಸಂಸ್ಕೃತ ಭಾರತೀಯ ಹಿಂದೆ ಅಧ್ಯಕ್ಷರಾಗಿದ್ದರು ಅವರು. ವಿಷಯಗಳನ್ನು ತಕ್ಷಣ ಗ್ರಹಿಸುವಂಥ ಶಕ್ತಿ ಅವರಲ್ಲಿದೆ. ಅವರು ನನ್ನ ಏನು ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ ಅದರ ಒಂದು ಡೈಮೆನ್ಷನನ್ನು ಅವರು ಅರ್ಥ ಮಾಡಿಕೊಂಡ್ರು. ತಮಿಳುನಾಡಿನಲ್ಲಿ Central Institute of Classical Tamil ಅಂತಿದೆ, ಅಲ್ಲಿ ಅಗಸ್ತ್ಯರ ಸಾಹಿತ್ಯಗಳನ್ನೆಲ್ಲ ಪ್ರಾಕ್ಯೂರ್ ಮಾಡಿ ಅಂತ ಹೇಳಿದ್ರು. ನಾನು ನಲವತ್ತೊಂಬತ್ತು ಸಾಹಿತ್ಯಗಳ ಲಿಸ್ಟನ್ನು ಕೊಟ್ಟೆ. ಅವರಿಗೆ ಎರಡು ಸಾವಿರದ ಏಳ್ನೂರ ಐವತ್ತು ಲಿಟ್ರೇಚರ್ ಸಿಕ್ತು. ಮಂಗೋಲಿಯಾದಲ್ಲಿ ಸಿಕ್ತು, ಅಫ್ಘಾನಿಸ್ತಾನದಲ್ಲಿ ಸಿಕ್ತು. ಅಗಸ್ತ್ಯರ ವ್ಯಾಪ್ತಿ ನೋಡಿದೆ. ಇವತ್ತು ಅದರ ಟ್ರಾನ್ಸ್ಲೇಷನ್ ಪ್ರಾರಂಭ ಆಗಿದೆ. ಪೆರುನೂಲು ಕಾವ್ಯ ಅಂತ ಹೇಳುವ ಒಂದೇ ಒಂದು ಕಾವ್ಯದ ಒಂದು ವಿಷಯವನ್ನು ನಿಮ್ಮ ಮುಂದೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅಯೋಧ್ಯೆಯಲ್ಲಿ ದೇವಸ್ಥಾನ ಪ್ರಾರಂಭ ಆಗೋದಕ್ಕೆ ಮುಂಚೆ ಒಂದು ತಮಿಳುನಾಡಲ್ಲಿ ಪುಕಾರೆಬ್ಬಿಸ್ತು, ರಾಮ ಉತ್ತರದವನು, ನಾವು ದಕ್ಷಿಣದವರು, ರಾಮನಿಗೆ ನಮಗೆ ಸಂಬಂಧ ಇಲ್ಲ ಅಂತ. ನಾನು ಪೆರುನೂಲು ಕಾವ್ಯದಲ್ಲಿ ಓದ್ತಾ ಇದ್ದೆ. ಅದರಲ್ಲಿ ಅಗಸ್ತ್ಯರು ಹೇಳ್ತಾರೆ, ದಶರಥನ ತಂದೆ ಹೆಸರು ಅಜರಥ, ಅಜರಥನ ಹೆಂಡತಿ ಯಾರು ಅಂತಂದರೆ ಮಧುರೇ ರಾಜನ ಮಗಳು. ರಾಮನ ರಕ್ತದಲ್ಲಿ ಉತ್ತರವೂ ಇದೆ, ದಕ್ಷಿಣವೂ ಇದೆ. ಸುಪ್ರೀಂ ಕೋರ್ಟ್ ರಾಮ ಹುಟ್ಟಿದ ಜಾಗ ಯಾವುದು ಅಂತ ಗುರುತಿಸಬೇಕಿತ್ತು. ಆವಾಗ ಅಡ್ವೊಕೇಟ್ ಪರಾಶರನ್ ಪಾಯಿಂಟ್ ಔಟ್ ಮಾಡಿದ್ದು ಸ್ಕಂದ ಪುರಾಣ. ಆ ಸ್ಕಂದ ಪುರಾಣದಲ್ಲಿ ಅಗಸ್ತ್ಯರು ಮತ್ತು ಸ್ಕಂದ ಸುಬ್ರಹ್ಮಣ್ಯನು ಡಿಸ್ಕಷನ್ ಮಾಡಿದ ವಿಷಯ. ಬಂಧುಗಳೇ, ಅಷ್ಟು ಅಕ್ಯುರೇಟ್ ಆಗಿ ವಿದ್ದು ಬೌಂಡ್ರಿ ಅಗಸ್ತ್ಯರು ಹೇಳಿದರು. ಮತ್ತು ಮುಂದಕ್ಕೆ ಎಸ್ಕವೇಷನ್ ಆಯಿತು, ಅಲ್ಲಿ ಪುರಾವೆಗಳು ಸಿಕ್ಕಿದವು. ಇವತ್ತು ರಾಮನ ದೇವಾಲಯ ಪ್ರತಿಷ್ಠಾಪನೆ ಆಗಿದೆ. ಬಂಧುಗಳು, ಬಹುಮುಖವಾದಂತಹ ನಮ್ಮ ಸಂಸ್ಕೃತಿಗೆ ಅಗಸ್ತ್ಯರು ಹೇಗೆ ಕಾರಣಕರ್ತರು ಅಂತ ಒಂದು ಮಾತು ಹೇಳ್ಬಿಡ್ತೇನೆ. ಆದಿಚುಂಚನಗಿರಿ ಒಕ್ಕಲಿಗರ ಇವತ್ತು ಬಹಳ ದೊಡ್ಡ ಕೇಂದ್ರಬಿಂದು, ಅಗಸ್ತ್ಯರ ತಪಸ್ಸಿನ ಜಾಗ ಅದು. ಅಲ್ಲಿ ಕಂಬರ ದೇವಿ ಅಂತ ಇದ್ದಾಳೆ, ಅವಳು ಬೇರೆ ಯಾರು ಅಲ್ಲ, ಲೋಪಾಮುದ್ರೆ. ಕುರುಬ ಸಮಾಜ ಬೀರೇಶ್ವರರನ್ನು ಅವರು ನಂಬುತ್ತಾರೆ. ಬೀರೇಶ್ವರರನ್ನು ಹದಿನೆಂಟು ಜನ ಬೇರೆ ಸಿದ್ಧರನ್ನು ಕರ್ಕೊಂಡು ಬಂದಿದ್ದು ಈ ಊರಿಗೆ ಉತ್ತರದಿಂದ, ಹಿಮಾಲಯದಿಂದ ಅಗಸ್ತ್ಯರು. ಇವತ್ತು ಶೈವ ರೇಣುಕಾಚಾರ್ಯರ ಜಯಂತಿಗೆ ನಾನು ಹೋಗಿದ್ದೆ. ಅಗಸ್ತ್ಯರ ಬಗ್ಗೆ ಅಲ್ಲಿ ಮಾತಾಡಿದೆ. ಪಂಚಪೀಠಗಳ ಪಕ್ಕದಲ್ಲಿ ಅಗಸ್ತ್ಯಾಶ್ರಮ ಐದು ಕಡೆಯೂ ಇದೆ. ಕಾಶಿಗೆ ಹೋಗಿ, ಶ್ರೀಶೈಲಕ್ಕೆ ಹೋಗಿ, ಅಥವಾ ರಂಭಾಪುರಿಗೆ ಬಂದರೆ ಅದು ಅಗಸ ರಂಭಾಪುರಿ ಇರುವುದೇ ಅಗಸ್ತ್ಯ ಕ್ಷೇತ್ರದಲ್ಲಿ. ಕೇದಾರಕ್ಕೆ ಹೋದರೆ ಕೇದಾರದಲ್ಲಿ ಅಗಸ್ತ್ಯ ವಿಲೇ ಗ್ರಾಮ ಅಂತಿದೆ. ಕನ್ಯಾಕುಮಾರಿಯಲ್ಲಿ ಇನ್ನೊಂದು ಅಗಸ್ತ್ಯ ಗ್ರಾಮ ಇದೆ, ಅಲ್ಲಿ ವಿವೇಕಾನಂದ ಕೇಂದ್ರ ಬಂದಿದೆ. ಒಂದೊಂದು ರಾಜಮನೆತನಗಳ ಹಿಂದೆ ಅಗಸ್ತ್ಯರ ಸಂಕಲ್ಪ ಇತ್ತು ಹಿಂದೆ. ಇವತ್ತು ನಾವು ಹೇಳ್ತಾ ಇದ್ದೇವೆ, ಪೊಲಿಟಿಕ್ಸ್ ಮತ್ತು ಧರ್ಮವನ್ನು ಮಿಕ್ಸ್ ಮಾಡಬೇಡಿ ಅಂತ. ಅಗಸ್ತ್ಯರು ಹಾಗೆಲ್ಲ ಚಿಂತನೆ ಮಾಡ್ತಿದ್ದು, ಪೊಲಿಟಿಕ್ಸ್ನಲ್ಲಿ ಧರ್ಮ ಇರಲಿ ಅಂತ. ಅದಕ್ಕೆ ಅವರು ರ ಚೇರ ಚೋಳ ಪಾಂಡ್ಯ ಚಾಳುಕ್ಯರು ಅಗಸ್ತ್ಯರನ್ನು ಗುರುಗಳಾಗಿ ಒಪ್ಪಿಕೊಂಡಿದ್ದರು. ಅವರು ಯಾರು ಅಧರ್ಮದ ಕೆಲಸಕ್ಕೆ ಕೈ ಹಾಕಿಲ್ಲ. ಪೊಲಿಟಿಕ್ಸಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ಪೊಲಿಟಿಕ್ಸ್ ಇರಬಾರ್ದು ಅಷ್ಟೇ. ಅಂತಹ ಒಂದು ಮಹಾನ್ ಸಂತನ ಬಗ್ಗೆ ಎಷ್ಟು ಮಾತಾಡಿದರೂ ಮುಗಿಯದಂಥ ವಿಷಯ.